ಒಂದು ಹಳ್ಳಿಯಲ್ಲಿ ಮೊಲ ಹಾಗೂ ಬೆಕ್ಕು ಒಳ್ಳೆ ಸ್ನೇಹಿತರಾಗಿದ್ದರು. ಇಬ್ಬರು ಒಂದು ದಿನ ಮಾತನಾಡುತ್ತಿದ್ದರು. ಬೆಕ್ಕು: ಮೊಲ, ನೀನು ದಿನವೂ ಏನು ಮಾಡುತ್ತೀಯಾ? ನಾನು ಎಲ್ಲಿಂದಲೋ ಬರ್ತಿದ್ದೇನೆ. ಪ್ರತ್ಯೇಕವಾಗಿ ಕೆಲಸಗಳನ್ನು ಮುಗಿಸುತ್ತಿದ್ದೇನೆ. ನೀನು ಸಮಯವನ್ನು ಹೇಗೆ ಬಳಸುತ್ತೀಯಾ? ಮೊಲ ಹೇಳಿತು, ಅಯ್ಯೋ, ನಾನು ಕಾಲು ಕುಳಿತು ವಿಶ್ರಾಂತಿ ತೆಗೆದುಕೊಂಡು ಮೋಜಾಗಿ ಇದ್ದೇನೆ. ಸಮಯಕ್ಕೆ ಕಾರಣವೇನು? ಬೆಕ್ಕು ಹೇಳಿತು, ಅದು ಸರಿಯಾದ ರೀತಿಯಲ್ಲ. ನೀನು ನಿನ್ನ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳುತ್ತಿದ್ದೀಯ. ಅದನ್ನು ಸರಿಯಾಗಿ ಬಳಸಿಕೊಳ್ಳಬೇಕು. ಸಂಕಟ ಬಂದಾಗ ಹೇಗೆ ತಡೆಯುತ್ತೀಯ? ಮೊಲ: ನನಗೆ ಸಂಕಟವೇಕೆ? ನಾನು ಯಾವಾಗಲೂ ಸುಮ್ಮನೆ. ನನ್ನ ಜೀವನಕ್ಕೆ ಕಾಟವಿಲ್ಲ. ಬೆಕ್ಕು: ನೀನು ಈ ರೀತಿಯ ನಿರ್ಲಕ್ಷ್ಯದಲ್ಲಿ ಮುಳುಗಿದರೆ ಜೀವನದಲ್ಲಿ ದೊಡ್ಡ ಸಮಸ್ಯೆ ಎದುರಾಗಬಹುದು. ಜೀವನಕ್ಕೆ ಗುರಿ ಇರಬೇಕು, ಕೆಲಸ ಇರಬೇಕು. ಸಮಯ ಬಿಟ್ಟು ಹೋದರೆ ಮತ್ತೆ ಮರೆಯಾಗುವುದಿಲ್ಲ. ಮೊಲ ಹೇಳಿತು. ಬೆಕ್ಕಿನ ಮಾತುಗಳನ್ನು ಕೇಳಿ ತೀವ್ರವಾಗಿ ಯೋಚಿಸಿತು. ಅವಳಿಗೆ ತನ್ನ ಸೋಮಾರಿತನದ ಪರಿಣಾಮ ಅರಿವಾಯಿತು. ನಿನ್ನ ಮಾತು ನಿಜ. ನಾನು ನನ್ನ ಸಮಯವನ್ನು ವ್ಯರ್ಥ ಇನ್ನು ಮುಂದೆ ಈ ರೀತಿ ಸಮಯವನ್ನು ವ್ಯರ್ಥ ಮಾಡುವುದಿಲ್ಲ. ಸರಿಯಾಗಿ ಸಮಯವನ್ನು ಬಳಸಿಕೊಳ್ಳುತ್ತೇನೆ. ಧನ್ಯವಾದಗಳು ಬೆಕ್ಕು.